Sir, B J P ಬಂದರೆ ಪೆಟ್ರೋಲ್ ರೇಟ್ ಎಲ್ಲ ಕಮ್ಮಿ ಮಾಡ್ತಾರಾ?
ಅದು ಏನೇ ಮಾಡಲಿ, ನಮ್ಮ ದೇಶನ ಕಾಪಾಡ್ತಾರೆ ಅಷ್ಟೇ ಮೇನ್ ನಮ್ಗೆ ಬೇಕಾಗಿಲ್ಲ. ಮನೆ ಚೆನ್ನಾಗಿತ್ತು ಅಂದರೆ ನಾವು ಚೆನ್ನಾಗಿರ್ತೀವಿ, ಮನೆಯೇ ಇಲ್ಲ ಅಂದರೆ ನಾವೆಲ್ಲಿರ್ತೀವಿ?
ಬಿಜೆಪಿ ಬಂದ್ರೆ ಇಂಡಿಯಾ ನಂಬರ್ ಒನ್ ಸ್ಥಾನದಲ್ಲಿರುತ್ತೆ. ಟೂ ಹಂಡ್ರೆಡ್ ಯೂನಿಟ್ ಯಾರಿಗ ಇರೋರ್ಗೆ ಕೊಟ್ಟಿರೋದು, ಸ್ವಂತ ಇರೋ ಮನೆಯವ್ರಿಗೆ ಕೊಟ್ಟಿದ್ರೆ ಹೊರತು ಬಾಡಿಗೆ ಮನೆಯವ್ರಿಗೆ ಯಾರಿಗೂ ಕೊಡ್ತಾ ಇಲ್ಲ. ಅಲ್ಲಿಂದ ಚೇಂಜ್ ಮಾಡ್ಸಕ್ ಹೋದ್ರೆ ಇದು ಆಗೋದಿಲ್ಲ, ಮಾಡೋಕ್ಕಾಗಲ್ಲ. ಇವಾಗ ಎಲ್ಲ ಸ್ಟೇಟಲ್ಲೂ ಎಲೆಕ್ಟ್ರಿಕಲ್ಲು, ಈ ಡೆಲ್ಲಿ ತಗೋ, ಬಾಂಬೆ ತಗೋ, ಎಲ್ಲ ಒಂದು ಯೂನಿಟ್ಗೆ ಎರಡೂವರೆ ರೂಪಾಯಿ ಇದೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ? ಏಳುವರೆ ರೂಪಾಯಿ ಇದೆ. ನಾನು ಕೊಟ್ಟೆ ನಾನು ಕೊಟ್ಟೆ ಅಮ್ಮ, ಏನು ಕೊಡ್ತಾನೆ ಸಿದ್ದರಾಮಯ್ಯ? ಬದನೆಕಾಯಿ ಕೊಡ್ತಾ ಇದ್ದಾನೆ ಸಿದ್ದರಾಮಯ್ಯ.
ನೂರೈವತ್ತು ಇನ್ನೂರು ರೂಪಾಯಿ ಬರ್ತಾಯಿತ್ತು.
ಮುಂಚೆ ಎಷ್ಟು ಬರ್ತಿತ್ತು ಸರ್ ಈ ಥರ?
ನಮ್ಮದು ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಗಂಟ ಬರ್ತಾಯಿತ್ತು, ಒಂದು ನೂರು ರೂಪಾಯಿ ಹೆಚ್ಚು ಕಮ್ಮಿಲಿ ಬರ್ತಾಯಿತ್ತು ಇವಾಗ.
ಅಂದರೆ ನೂರು ರೂಪಾಯಿ ಕಮ್ಮಿ ಬರ್ತಾ ಇದೆ.
ಹಾಂ, ನೂರು ರೂಪಾಯಿ ಕಮ್ಮಿ ಬರ್ತಾಯಿತ್ತು ಇವಾಗ ಒಂದು ಎರಡು ಮೂರು ತಿಂಗಳಿಂದ.
ಸರ್ ಸರ್ ನಿಮ್ಮ ಅಭಿಪ್ರಾಯ ಬಿ ಜೆ ಪಿ ಬರಬೇಕು ಅಂತ?
ಪಕ್ಕಾ ಬಿ ಜೆ ಪಿ ಬರಬೇಕು ಅಂತ ನಮ್ಮ ಆಸೆ.
ಸರ್, ಬಿ ಜೆ ಪಿ ಬಂದರೆ ಪೆಟ್ರೋಲ್ ರೇಟ್ ಎಲ್ಲ ಕಮ್ಮಿ ಮಾಡ್ತಾರಾ?
ಅದು ಏನೇ ಮಾಡಲಿ, ನಮ್ಮ ದೇಶನ ಕಾಪಾಡ್ತಾರೆ ಅಷ್ಟೇ ಮೇನ್ ನಮ್ಗೆ ಬೇಕಾಗಿಲ್ಲ. ಮನೆ ಚೆನ್ನಾಗಿತ್ತು ಅಂದರೆ ನಾವು ಚೆನ್ನಾಗಿರ್ತೀವಿ, ಮನೆಯೇ ಇಲ್ಲ ಅಂದರೆ ನಾವೆಲ್ಲಿರ್ತೀವಿ? ಹಂಗೆ ನಮ್ಮ ದೇಶ ಮುಖ್ಯ ಮೇಯ್ನ್.
ಓಕೆ, ಬಿ ಜೆ ಪಿ ಬರುತ್ತೆ ಅಂತ ಹೇಳ್ತಿದ್ದೀರಾ.
ಬರಲೇಬೇಕಮ್ಮ. ಬಿ ಜೆ ಪಿ ಬಂದರೆ ನಮ್ಮ ಹಿಂದುತ್ವ ಮತ್ತು ಹಿಂದೂ ಜನ ಎಲ್ಲ ಉಳಿತಾರೆ, ಧೈರ್ಯವಾಗಿ ಓಡಾಡ್ತಾರೆ, ಧೈರ್ಯವಾಗಿರ್ತಾರೆ ಅಷ್ಟೇ.
Thank you sir. Congress ಏನೂ ಮಾಡಿಲ್ಲ.
ಕಾಂಗ್ರೆಸ್ ನಮ್ಗೆ ಏನು ಮಾಡೋದಿಲ್ಲ. ಕಾಂಗ್ರೆಸ್ಸಿಂದ ಏನು ದೇಶ ಉದ್ಧಾರ ಆಗಿಲ್ಲ, ಹಾಳಾಗಿರೋದೇ ಹೊರತು ಇದುವರೆಗೂ ಉದ್ಧಾರ ಆಗಿರೋದು ನಮ್ಮ ಇಂಡಿಯಾದ ಇದಲ್ಲೇ ಇಲ್ಲ. ಅವ್ರವ್ರು ಅವ್ರವ್ರ ಮನೆ, ಅವ್ರ ಆಸ್ತಿ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಅವ್ರು ಉದ್ಧಾರ ಆಗಿದಾರೆ ಹೊರತು ಬಡವ್ರನ್ನ ಯಾವತ್ತೂ ಒಂದು ಉದ್ಧಾರ ಮಾಡಿರಲಿಲ್ಲ. ರೋಡ್ಗಳು, ಹೈವೇಗಳು ಇದುವರೆಗೂ ಒಂದೂ ಇದಿರಲಿಲ್ಲ ಸರಿಯಾಗಿ. ಇವಾಗ ಮೋದಿ ಬಂದ ಮೇಲೆ, ಹತ್ತು ವರ್ಷ ಬಂದಮೇಲೆ ಎಲ್ಲ ಹೈವೇಗಳಾಗಲಿ, ಪ್ರತಿಯೊಂದು ಸಿಟಿಗಳಾಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವ್ರು ಗ್ಯಾ ಈ ಗ್ಯಾರಂಟಿಗೆ ಇದು ಕೊಟ್ಬಿಟ್ಟು ಬಿಟ್ಟಿ ಭಾಗ್ಯ ಕೊಟ್ಟು ಏನು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ ಬಿಟ್ಟಿ ಭಾಗ್ಯ? ಎಲ್ಲಿ ಬರ್ತದೆ? ಯಾರು ಕರೆಕ್ಟಾಗಿ ಬರ್ತದೆ ಹೇಳಿ? ಒಂದು ತಿಂಗಳು ಬ ಕೊಟ್ಟರೆ ನಾವು ಬರೋದೇ ಇಲ್ಲ. ಅದು ಅಕ್ಕಿ
ಸರ್, ಅಕ್ಕಿ ಎಷ್ಟು ಕೊಡ್ತಾ ಇದ್ದಾರೆ ಇವಾಗ?
ಅಕ್ಕಿ ಐದು ಕೆ ಜಿ ಕೊಡ್ತಾಯಿದ್ದಾರೆ, ಅದರಲ್ಲೂ ಎರಡು ಕೆ ಜಿ ಕಮ್ಮಿ ಮಾಡ್ತಾ ಇದ್ದಾರೆ ಈಗ.
ಮೋದಿ ಎಷ್ಟು ಕೊಡ್ತಾ ಇದ್ರು ಸರ್?
ಮೋದಿ ಐದೇ ಕೆ ಜಿ ಕೊಡ್ತಾ ಇರೋದು. ಇವು ಸಿದ್ದರಾಮಯ್ಯ ದುಡ್ಡು ಕೊಡ್ತೀನಿ ಜನ, ದುಡ್ಡು ಇದುವರೆಗೂ ನಮ್ಮ ಅಕೌಂಟ್.
ಗೃಹಲಕ್ಷ್ಮಿ ಗೃಹ ಜ್ಯೋತಿ ಬರುತ್ತೆ ಸರ್ ನಿಮಗೆ?
ಗೃಹ ಜ್ಯೋತಿನೇ ಇಲ್ಲ, ನಾವು ಬಾಡಿಗೆ ಮನೆ ಇರೋದಮ್ಮ ನಾವು. ಅದು ಗೃಹ ಜ್ಯೋತಿ ಇತ್ತು, ಗೃಹಲಕ್ಷ್ಮಿದು ಒಂದ್ಸರಿ ಬಂತು ಅಷ್ಟೇ, ಎರಡು ಸಾವಿರ ಮೊದಲ ಸ್ಟಾರ್ಟಿಂಗ್ ಬಂತು. ಆಮೇಲೆ ಇದುವರೆಗೂ ಒಂದು ರೂಪಾಯಿನೂ ಬಂದಿಲ್ಲ.
ಕರೆಂಟ್ ಬಿಲ್ ಸರ್ ಎಷ್ಟು ಬರ್ತಾ ಇದೆ?
ಕರೆಂಟ್ ಬಿಲ್ ಇವಾಗ ನೋಡಿ, ಮುಂಚೆ ನಮಗೆ ಇನ್ನೂರೈವತ್ತು ಮುನ್ನೂರು ಬರ್ತಾ ಇದ್ದಿದ್ದು, ಇವತ್ತು ಆರ್ನೂರ ಇಪ್ಪತ್ತಾರು ರೂಪಾಯಿ ಬಂದಿದೆ. ಬರ ಇರೋದು ಮನೇಲಿ ಮೂರೇ ಜನ, ನಾನು, ಮಿಸ್ಸಸ್ಸು, ಮಗ, ಮಗಳು, ನಾಲ್ಕು ಜನ ಇದ್ದೀವಿ. ಆರ್ನೂರ ಇಪ್ಪ ಆರ್ನೂರ ಮೂವತ್ತೆರಡು ರೂಪಾಯಿ ಬಂದಿದೆ. ಎಲ್ಲಿ ಎಲ್ಲಿ ಯಾರಿಗೆ ಕೊಟ್ಟಿದ್ದಾರೆ ಸ್ವಾಮಿ? ಯಾರಿಗೆ ಕೊಟ್ಟಿದ್ದಾರೆ ಹೇಳಿ? ಟೂ ಹಂಡ್ರೆಡ್ ಯೂನಿಟ್ ಯಾರಿಗ ಇರೋರ್ಗೆ ಕೊಟ್ಟಿರೋದು, ಸ್ವಂತ ಇರೋ ಮನೆಯವ್ರಿಗೆ ಕೊಟ್ಟಿದ್ರೆ ಹೊರತು ಬಾಡಿಗೆ ಮನೆಯವ್ರಿಗೆ ಯಾರಿಗೂ ಕೊಡ್ತಾ ಇಲ್ಲ. ಅಲ್ಲಿಂದ ಚೇಂಜ್ ಮಾಡ್ಸಕ್ ಹೋದ್ರೆ ಇದು ಆಗೋದಿಲ್ಲ, ಮಾಡೋಕ್ಕಾಗಲ್ಲ. ಇವಾಗ ಎಲ್ಲ ಸ್ಟೇಟಲ್ಲೂ ಎಲೆಕ್ಟ್ರಿಕಲ್ಲು ಈ ಡೆಲ್ಲಿ ತಗೋ, ಬಾಂಬೆ ತಗೋ, ಎಲ್ಲ ಒಂದು ಯೂನಿಟ್ಗೆ ಎರಡೂವರೆ ರೂಪಾಯಿ ಇದೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ? ಏಳುವರೆ ರೂಪಾಯಿ ಇದೆ. ಅಲ್ಲಿ ಅವರೇನು ಇದು ಇವರೇನು ಇದು ಇದು ಚಿನ್ನದಲ್ಲಿ ಕರೆಂಟ್ ತರ್ತಾ ಇದ್ದಾರ, ಅವರು ಇದರಲ್ಲಿ ಅಲ್ಯೂಮಿನಿಯಂ ಕರೆಂಟ್ ತರ್ತಾ ಇದ್ದಾರ? ಹೌದಲ್ವಾ? ಇಲ್ಲಿ ಕೇಳಿ, ಕಾಂಗ್ರೆಸ್ ಸರ್ಕಾರ ಬಂತು ಅಂದ್ರೆ ನಮ್ಮ ಇಂಡಿಯಾ, ನಾವು ಹಿಂದೂಗಳು ನಾಶವಾಗಿ ಹೋಗ್ತೀವಿ, ಅದಂತೂ ಸತ್ಯ ಹೇಳ್ತೀನಿ.
ಸರ್, ಇವಾಗ bjp ಬಂದ್ರೆ ಮೋದಿ ಅವರು ಪೆಟ್ರೋಲ್ ರೇಟ್ ಆಗ್ಲಿ ಡೀಸೆಲ್ ರೇಟ್ ಆಗ್ಲಿ ಜಾಸ್ತಿ ಮಾಡ್ಬೋದಾ ಸರ್?
ಇಲ್ಲ, ಖಂಡಿತ ಮಾಡಲ್ಲಮ್ಮ ಅವರು. ಮೋದಿ ಅವ್ರು ಯಾವ್ದಕ್ಕೆ ನೋಡಿ, ಬೇರೆ ಇವ್ರು ಅಡ ಇಟ್ಟಿದ್ದ ಚಿನ್ನನ ನೂರು ಟನ್ ತಗೊಂಬಂದಿದ್ದಾರೆ ಇಂಡಿಯಾಕ್ಕೆ. ಇವ್ರು ಅಡ ಇಟ್ಟಿರೋದು, ಇವರು ಪೆಟ್ರೋಲ್ಗೆ ಡೀಸೆಲ್ಗೆ ಸಾಲ ಮಾಡಿದ ದುಡ್ಡು ಮೋದಿ ತೀರ್ಸಿರೋದು. ಕಾಂಗ್ರೆಸ್ ಇದುವರೆಗೂ ಏನೇ ಸಾಲ ಮಾಡಿದೆಯಲ್ಲ ಎಲ್ಲ ಮೋದಿ ತೀರ್ಸಿದ್ದಾರೆ. ಇವ್ರು ಏನ್ ಮಾಡಿದಾರೆ ಕಾಂಗ್ರೆಸ್ ಹೇಳಿ? ಹೋಗ್ಲಿ ಬೇಡ, ನಮ್ಮ ಸ್ಟೇಟಲ್ಲಿ ಕಾಂಗ್ರೆಸ್ ಏನ್ ಮಾಡಿದ್ದಾರೆ? ಈಗ ಬಂದು ಒಂದು ವರ್ಷ ಆಯ್ತು, ಏನ್ ಒಂದು ರೋಡ್ ಸರಿ ಮಾಡಿದಾರ? ಒಂದು ಏನಾರ ಎಜುಕೇಶನ್ಗೆ ಏನಾರ ಇದು ಮಾಡಿದಾರ? ಏನೋ ಒಂದು ಬಸ್ ಒಂದು ಮಾತ್ರ ಫ್ರೀ ಬಿಟ್ಟಾರ ಲೇಡೀಸ್ಗೆ ಅಷ್ಟೇ. ಆದ್ರಿಂದ ಎಷ್ಟೆಷ್ಟು ಜನ ಸಾಯ್ತಾ ಇದಾರೆ ಗೊತ್ತಿಲ್ಲ.
ಸರ್, ಇವಾಗ ಮೋದಿ ಬಂದ್ರೆ ಕೆಲವು ಊರುಗಳಿಗೆ ಊರುಗಳಿಗೆ ರೋಡ್ಗಳು ಸರಿ ಇಲ್ಲ ಸರ್, ಅವ್ರು ಬಂದ್ರೆ ಅವನ್ನ ಸರಿ ಮಾಡ್ಕೊಡ್ತಾರ ಸರ್?
ಖಂಡಿತ ಆಗುತ್ತಮ್ಮ, ಮೋದಿ ಬಂದ್ರೆ ಖಂಡಿತ ಆಗುತ್ತೆ. bjp ಬಂದ್ರೆ ಇಂಡಿಯಾ ನಂಬರ್ ಒನ್ ಸ್ಥಾನದಲ್ಲಿರುತ್ತೆ. bjp ಬರ್ಲಿಲ್ಲ, ಇವರು ಇವರು I N D ಏನ ಮಿಕ್ಸ್ ಆಗಿ ಏನಾರ ಚಂದ್ರಬಾಬು ನಾಯ್ಡನ ಮತ್ತೆ ಇವನ ಯಾರನ್ನ ಬಿಹಾರಲ್ಲಿ ನಿತೀಶ್ ಕುಮಾರ್ ಏನಾರ ಒಳಗಡೆಗೆ ಹಾಕೊಂಡು ಏನಾರ ಇದು ಮಾಡ್ತು ಅಂದ್ರೆ ನಮ್ಮ ಇಂಡಿಯಾ ಹಂಡ್ರೆಡ್ ಪರ್ಸೆಂಟ್ ಹಾಳಾಗುತ್ತೆ.
ಸರ್, ಇವಾಗ bjp ಬಂದ್ರೆ ಕರ್ನಾಟಕ ಉಳಿಯುತ್ತೆ ಅಂತ ನೀವ್ ಹೇಳ್ತಾ ಇದ್ದೀರಾ?
ಖಂಡಿತ ಕಂಡ ಕರ್ನಾಟಕನೂ ಉಳಿತದೆ, ಇಡೀ ಇಂಡಿಯಾನೂ ಉಳಿತದೆ bjp ಬಂದು. ಬರ್ಲಿಲ್ಲ ಅಂದ್ರೆ ನಾವು ಅಷ್ಟೇನೆ, ನಾವು ಹಂಗೆ ಇರಬೇಕು. ಅವರು ತಿನ್ನೋರು ತಿನ್ಕೊಂಡು ಹಂಗೆ ರಾಜ್ಯ ಆಳ್ಕೊ ಇದು ಹಾಳು ಮಾಡಿಬಿಟ್ಟು ಅವ್ರವ್ರ ದುಡ್ಡು ಸಾವಿರಾರು ಕೋಟಿ ರೂಪಾಯಿ ಸಾವಿರಾರು ಕೋಟಿ ರೂಪಾಯಿ ಇವ ಇವ ಎಲೆಕ್ಷನ್ ಅಲ್ಲಿ ಇದು ಮಾಡ್ಕೊಂಡವ್ರಲ್ಲ, ಎಲ್ಲಿಂದ ಸಂಪಾದನೆ ಮಾಡಿದ್ರು? ಅವ್ರ ಅಪ್ಪ ಸಂಪಾದನೆ ಮಾಡಿದ್ನಾ? ಇಲ್ಲ ಇವನೇನಾರ ಗುದ್ಲಿ ಹಿಡ್ದ ಏನಾರು ಸಂಪಾದನೆ ಮಾಡಿಟ್ಟಿದಾರ? ಏನಿಲ್ವಲ್ಲ, ನಮ್ ಜನಗಳು ದುಡ್ಡು ತಿಂದ್ಬಿಟ್ಟು ಇವರು ಆಸ್ತಿ ಘೋಷಣೆ ಮಾಡ್ಕೊಂಡಿದಾರೆ ಅಷ್ಟೇ.
ಸರ್, ಮತ್ತೆ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಇಬ್ರು
ಮಾ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ನಾವು ಮಾ ಹೇಳಿದ್ರೆ ನಮ್ಮ ಬಾಯಲ್ಲಿ ಸರಿ ಹೊಲ್ತು ಮಾತೇ ಬರೋದು. ಸಿದ್ದರಾಮಯ್ಯನಿಗೂ ಅಷ್ಟೇ, ಡಿ ಕೆ ಶಿವಕುಮಾರ್ಗೂ ಅಷ್ಟೇ.
ಪರವಾಗಿಲ್ಲ, ಹೇಳಿ ಸರ್, ಏನ್ ಅನ್ಸುತ್ತೆ ಅವ್ರ ಬಗ್ಗೆ ಹೇಳಿ.
ಅವ್ರು ಹಿಂದೂ. ಸಿದ್ದರಾಮಯ್ಯ ಬ- ಏನ್ ಹೇಳ್ತಾನೆ, ಬರೀ ಎಲ್ಲ ಮುಸ್ಲಿಮ್ಸ್ಗೆ ನಾನು ಎಲ್ಲ ಅವನು ನಮ್ಮ ಬ್ರದರ್ಸ್ ನಮ್ಮ ಬ್ರದರ್ಸ್ ಅಂತಾರೆ. ನಾವ್ ಹಿಂದೂಗಳು, ನಾವು ಹಾಳಾಗ್ತಾ ಇರೋದು ನಮ್ಮ ನಮ್ಮ ಹಿಂದೂಗಳೇ. ಆ, ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ಕೆಳಗಡೆ ಹೋಗ್ತಾ ಇದೀವಿ ಅಷ್ಟೇ ಇಂಡಿಯಾದಲ್ಲಿ. ಅವ್ರು ಮೂವತ್ಮೂರು ಮೂವತ್ಮೂರು ಕೋಟಿ ಜನ ಇರೋ ಇದ್ದಾರೆ ಮುಸ್ಲಿಮ್ಸರು. ಅವ್ರ ಮೇ ಅವರು ನೋಡಿ, ಇನ್ನು ಏನು ಗ- ಗಲಭೆ ಸ್ಟಾರ್ಟ್ ಆಗುತ್ತೆ ನೋಡಿ ನೀವೇನೆ. ಆಮೇಲೆ ನಾನೇನ್ ಹೇಳಿದೆ ಅಂದ್ಬಿಟ್ಟು ನೀವು ನಮ್ಗೆ ಇದು ಮಾಡಿ.
ಸರ್, ಇವಾಗ ಬಿಜೆಪಿ ಬಂದ್ರೆ ಇನ್ನೂ ಏನೇನೆಲ್ಲ ಮಾಡ್ಬೋದು?
ಬಿಜೆಪಿ ಬಂದ್ರೆ ಒಳ್ಳೆ ಇದು ಇಂಟರ್ನೆಟ್ ಆಗ್ಲಿ, ಮತ್ತೆ ಯಾವುದೇ ಇದಾಗ್ಲಿ, ಪೆಟ್ರೋಲ್ ಆಗ್ಲಿ, ಡೀಸೆಲ್ ಆಗ್ಲಿ, ಯಾವುದು ಸಮಸ್ಯೆ ಇರಲ್ಲ. ಇವ್ರು ಬಂತು ಅಂದ್ರೆ ಎಲ್ಲ ಸಮಸ್ಯೆ ಆಗುತ್ತೆ, ಒನ್ ಟು ಡಬಲ್ ಆಗುತ್ತೆ. ಈಗ ರೇಷನ್ ರೇಟ್ ತಗೊಳ್ಳಿ, ಏನಿತ್ತು? ಎಣ್ಣೆ, ಅಡಿಗೆ ಎಣ್ಣೆ ಏನಿತ್ತು, ಏನಾಯ್ತು?
ಜಾಸ್ತಿ ಆಗ್ತಾ ಇದೆ ಸರ್, ಎಲ್ಲ ತಿನ್ನೋ ಐಟಮು ಕೂಡ ಜಾಸ್ತಿ ಆಗ್ತಾ ಇದೆ.
ಎಲ್ಲ ಜಾಸ್ತಿ ಆಗ್ತಾ ಇದೆ, ಎಲ್ಲ ಜಾಸ್ತಿ ಆಗ್ತಾ ಇದೆ. ಈಗ ನಾವು ಗ- ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ನಮ್ಗೆ ಅವತ್ತಿಂದನೂ ಅದೇ ಸಂಬಳ. ರೇಟ್ಗಳೆಲ್ಲ ಜಾಸ್ತಿ ಆಗ್ತಾನೆ ಇದಾವೆ. ಅಕ್ಕಿ ಆಗ್ಲಿ, ಬೇಳೆ ಆಗ್ಲಿ, ಎಣ್ಣೆ ಆಗ್ಲಿ, ಪ್ರತಿಯೊಂದು ಐಟಮ್ ಅಷ್ಟೇ. ಏನ್ ಮಾಡೋದು?
Thank you sir.